ಇದು ಸಂವಿಧಾನದ ಆಶಯ. ಸಂವಿಧಾನವನ್ನೇ ಗೌರವಿಸದವರು ದೇಶಭಕ್ತರು ಹೆಂಗಾಗ್ತಾರೆ? ಸಂವಿಧಾನವನ್ನ ಯಾರು ಗೌರವಿಸೋದಿಲ್ವೋ ಅವರು ದೇಶಭಕ್ತರು ಹೆಂಗಾಗ್ತಾರೆ? ಭಾರತದ ಪ್ರಜೆ ಹೆಂಗಾಗ್ತಾರೆ? ಈ ದೇಶದ ಸಂವಿಧಾನವನ್ನ ನಾವು ಒಪ್ಪಲ್ಲ, ಈ ದೇಶದ ಸಂವಿಧಾನವನ್ನ ನಾವು ಒಪ್ಪಲ್ಲ ಅಂತೇಳಿ ರಾಮ್ಲೀಲಾ ಮೈದಾನದಲ್ಲಿ 150 ರ್ಯಾಲಿಗಳನ್ನ ಮಾಡಿರ್ತಕ್ಕಂಥ ಸಾಕ್ಷಿಗಳಿದೆ. ಈ ಸಂವಿಧಾನ ಮನುವಿನ ಆತ್ಮ ಇಲ್ಲಿಲ್ಲ, ಈ ಸಂವಿಧಾನವನ್ನ ತಿಪ್ಪೆಗೆ ಎಸೆಯಿರಿ ಅಂತಕ್ಕಂಥ ಹೇಳ್ದಂಥವ್ರು ಇದ್ದಾರೆ. ಈ ಸಂವಿಧಾನ ಯಾವುದೇ ಕಾರಣಕ್ಕೂ ಜಾರಿ ಆಗಬಾರ್ದು ಅಂತೇಳಿ ಅವತ್ತೇ ನವೆಂಬರ್ 26ನೇ ತಾರೀಕು ಏನು 1949 ಅಂಗೀಕಾರ ಅವತ್ತೇನಾಯ್ತು, ಅವತ್ತೇ ಆರ್ಗನೈಸ್ ಪತ್ರಿಕೆ ಒಳಗಡೆ ಬಹಳ ದೊಡ್ಡದಾಗಿ ಬರೆದು, ಈ ಸಂವಿಧಾನ ಬಿಲ್ಕುಲ್ ನಾವು ಒಪ್ಪಲ್ಲ. ಸಂವಿಧಾನವನ್ನೇ ಒಪ್ಪದೇ ಇರೋರು ದೇಶಭಕ್ತರು ಹೆಂಗಾಗ್ತಾರ್ರಿ? ನಾವು ದೇಶಭಕ್ತರು, ದೇಶಭಕ್ತರು, ದೇಶಭಕ್ತರು ಅಂದ್ರೆ ದೇಶದ ಘನತೆ, ದೇಶದ ಏಕತೆ, ದೇಶದ ಸಮಗ್ರತೆ, ದೇಶದ ಅಖಂಡತೆ ಎಲ್ಲಿದೆ? ದೇಶದ ಬಗ್ಗೆ ಮಾತನಾಡುವ ಯಾವ ನೈತಿಕತೆ ಇದೆ? ಸಂವಿಧಾನವನ್ನ, ರಾಷ್ಟ್ರಗೀತೆಯನ್ನ, ರಾಷ್ಟ್ರ ಧ್ವಜವನ್ನ ಅಪಮಾನ ಮಾಡ್ತಕ್ಕಂಥವ್ರು ದೇಶದ ಬಗ್ಗೆ ಮಾತಾಡೋ ಯೋಗ್ಯತೆ ಏನಿದೆ? ನಮಗೆ ಧರ್ಮ ಮುಖ್ಯ ಅಲ್ಲ, ದೇಶ ಮುಖ್ಯ ಅಂತ ಬದುಕಿರ್ತಕ್ಕಂಥವ್ರು ನಾವು. ಧರ್ಮಕ್ಕಿಂತ ದೇಶ ಮುಖ್ಯ. ನಮಗೆ ದೇಶನೇ ಮುಖ್ಯ ಹೊರತು ಧರ್ಮಗಳಲ್ಲ. ಜಾತಿ ಧರ್ಮದ ಬೆಂಕಿಯನ್ನು ಹಚ್ಚಿ ಹಸಿದವರ ಹಕ್ಕುಗಳನ್ನ ಕಸಿತಕ್ಕಂಥದ್ದು, ಜಾತಿ ಮತ ಧರ್ಮದ ಹೆಸರಿನಲ್ಲಿ ಹಸಿದವರ ಹಕ್ಕುಗಳನ್ನ ಕಸಿತಕ್ಕಂಥದ್ದು ಈ ದೇಶಕ್ಕೆ ಮಾಡಿದಂತ ದ್ರೋಹ, ಈ ದೇಶಕ್ಕೆ ಮಾಡಿದಂತ ಅಪಮಾನ. ಜಾತಿ ಧರ್ಮ ದೇವರುಗಳು ಹಸಿದವರ ಹಕ್ಕುಗಳನ್ನ ಕಿತ್ಕೊಳ್ತಾ ಇದ್ರೆ, ಉಳ್ಳವರ ಪರವಾಗಿ ದೇಶದ ಸಂಪತ್ತುಗಳನ್ನ ಧಾರೆ ಎರಿತಕ್ಕಂಥವ್ರು ದೇಶದ ಬಗ್ಗೆ ಏನ್ರಿ ಮಾತಾಡ್ಲಿಕ್ಕೆ ಯೋಗ್ಯತೆ ಇದೆ? ದೇಶದ ಬಗ್ಗೆ ಮಾತಾಡೋ ಯೋಗ್ಯತೆ ಏನಿದೆ? ದೇಶಭಕ್ತರು ಯಾರು? ದೇಶಭಕ್ತರು ಯಾರು ಅಂದ್ರೆ ಯಾರು ರಾಷ್ಟ್ರ ಧ್ವಜಕ್ಕೆ ಗೌರವ ಕೊಡ್ತಾರೋ, ಯಾರು ಈ ದೇಶದ ಸಂವಿಧಾನವನ್ನ ಒಪ್ಪಿಕೊಳ್ಳುವುದು ಒಪ್ಪಿಕೊಳ್ತಾರೋ, ಯಾರು ಈ ದೇಶದ ಏಕತೆ, ಸಮಗ್ರತೆ, ಅಖಂಡತೆ, ಭ್ರಾತೃತ್ವವನ್ನು ಒಪ್ಪಿಕೊಳ್ತಾರೋ ಅವರು ದೇಶ ಪ್ರೇಮಿಗಳು.
ಮಾತೆತ್ತಿದ್ರೆ ದೇಶಭಕ್ತಿ, ಮಾತೆತ್ತಿದ್ರೆ ರಾಷ್ಟ್ರಭಕ್ತಿ. ಎಲ್ಲಿದೆ ರಾಷ್ಟ್ರಭಕ್ತಿ? ಎಲ್ಲಿದೆ ದೇಶಭಕ್ತಿ? ಸಂವಿಧಾನವನ್ನು ಒಪ್ಪಲ್ಲ ಅಂತೇಳಿ ಸಂವಿಧಾನವನ್ನ ಜಂತರ್ ಮಂತರ್ನಲ್ಲಿ ಹರಿದಾಕಿ ಸುಟ್ಟಿರ್ತಕ್ಕಂಥವ್ರು ದೇಶಭಕ್ತರು ಹೆಂಗಾಗ್ಲಿಕ್ಕೆ ಸಾಧ್ಯ ಇದೆ? ಅದಕ್ಕೆ ದಯಮಾಡಿ ಚಿತ್ತಾಪುರದಲ್ಲಿ ಯಾವುದೇ ಸಂಘರ್ಷದ ಕಾರ್ಯಕ್ರಮ ಅಲ್ಲ ಇದು. ಇದು ಸಾಮರಸ್ಯದ ಕಾರ್ಯಕ್ರಮ. ಸರ್ವ ಜನಾಂಗದ ಶಾಂತಿಯ ತೋಟ ಇರ್ತಕ್ಕಂಥದ್ದು ಎಲ್ಲಿ ಅಂದ್ರೆ ಚಿತ್ತಾಪುರದಲ್ಲಿ. ಚಿತ್ತಾಪುರಕ್ಕೆ ಜಾತಿ ಧರ್ಮದ ಬೆಂಕಿ ಹಚ್ಚಲಿಕ್ಕೆ ಯಾವುದೇ ಕಾರಣಕ್ಕೂ ಈ ನನ್ನ ಸಹೋದರರು ಬಿಟ್ಕೊಡೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.